ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಅಗಸೆ ಮಜ್ಜಿಗೆ, ಅಗಸೆ ಗೊತ್ತಿರುತ್ತೆ, ಫ್ಲ್ಯಾಕ್ಸ್ ಸೀಡ್ಸು ಹೇಗಿರುತ್ತೆ ಅಂತ ತೋರಿಸ್ತೀನಿ ನೋಡಿ. ಹೀಗಿರುತ್ತೆ ಅಗಸೆ ಬೀಜ. ಇದು ತುಂಬ ಒಳ್ಳೆಯದು ಫ್ಲ್ಯಾಕ್ಸ್ ಸೀಡ್ಸು, ನಮ್ಮ ಕೂದಲು ಬೆಳವಣಿಗೆಗೆ, ಚರ್ಮಕ್ಕೆ, ಮತ್ತು ಇದರಲ್ಲಿ ಒಮೆಗಾ 3 ಒಮೆಗಾ 6 ಇರುತ್ತೆ. ಹಾಗಾಗಿ ನಮ್ಮ ದೇಹ ಸಣ್ಣ ಮಾಡುತ್ತೆ. ಇದು ಅಗಸೆ ಮಜ್ಜಿಗೆನ ನೀವು ಖಾಲಿ ಹೊಟ್ಟೆಗೆ ಇಲ್ದಿದ್ರೆ ಬೆಳಗ್ಗೆ ಏನು ನೀವು ತಿಂಡಿ ತಿಂತೀರಾ ಅದಾದಮೇಲೆ ಒಂದು ಲೋಟ ಕುಡ್ಕೊಂಡು ಬನ್ನಿ. 21 ದಿವಸ ಏನೇ ಮಾಡಿದ್ರೂ ನಾವು ಒಂದು ಮಂಡಲ ಅಂತಿರುತ್ತೆ, ಒಂದು ಪೂಜೆ ಮಾಡಲಿ ಏನೇ ಮಾಡಿದ್ರೂ ಒಂದು ಮಂಡಲ ಅಂತ ಇರುತ್ತೆ. ಆ ಮಂಡಲನ ನಾವು ಮುಗಿಸ್ಬೇಕು. 21 ದಿವಸ, 48 ದಿವಸ ಈ ಥರ ಇರುತ್ತೆ. ಇದು ತುಂಬ ಒಳ್ಳೆಯದು. ಇದನ್ನು ನೀವು ಮಜ್ಜಿಗೆಗೆ ಅಂತಲ್ಲ, ಇವಾಗ ಮಜ್ಜಿಗೆಗೆ ನಾನು ತೋರಿಸ್ತಾ ಇರೋದು. ಇದನ್ನು ನಾನು ಉರಿಬಾರ್ದು, ಉರಿದೇನೆ ನೈಸಾಗಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ದಿನ ಬೆಳಗ್ಗೆ ನೀವು ಒಂದು ಲೋಟ ತಿನ್ಕೊಂಡು ಬಂದರೆ, ಇಲ್ದಿದ್ರೆ ನೀವು ಅನ್ನಕ್ಕೆ ಚಟ್ನಿ ಪುಡಿ ಥರ ಇಲ್ಲ ಅನ್ನದ ಜೊತೇಲಿ ಮಿಕ್ಸ್ ಮಾಡಿಕೊಂಡು ಯಾವ ರೀತಿಲಾಗಲಿ ಹುರಿದ್ರೆ ಅದ್ರದ್ದು ಅಂಶ ಎಲ್ಲ ಹೊರಟೋಗುತ್ತೆ. ಇದರಲ್ಲಿ ಅಷ್ಟು ಸತ್ವ ಉಳ್ಕೊಳ್ಳಲ್ಲ, ಉರಿಬಾರ್ದು. ಇದು ಉರಿದೇ ಇರೋದು, ಉರಿದೇ ಇರೋದು ತಿನ್ನೋಕ್ಕಾಗಲ್ಲ, ತುಂಬ ಗಟ್ಟಿ ಇರುತ್ತೆ ನೋಡಿ, ಈ ಥರ ಇರುತ್ತೆ. ಎಲ್ಲ ನಿಮಗೆ ಆನ್ಲೈನಲ್ಲಿ ಸಿಗುತ್ತೆ, ಆಯುರ್ವೇದ ಶಾಪಲ್ಲಿ ಸಿಗುತ್ತೆ. ಫ್ಲ್ಯಾಕ್ಸ್ ಸೀಡ್ಸು, ಅಗಸೆ ಬೀಜ ಅಂತ ಹೇಳ್ತಾರೆ. ಅದನ್ನು ನಾನಿವಾಗ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಈ ಥರ ಒಂದು ಸ್ಪೂನ್ ಹಾಕ್ತೀನಿ, ಇಷ್ಟು ಹಾಕ್ಕೊಳ್ತೀನಿ ನಾನು. ಗಾಜಿನ 2-3 ದಿವ್ಸಕ್ಕೆ ಒಂದು ಸರಿ ಪುಡಿ ಮಾಡ್ಕೊಳ್ಳಿ, ತುಂಬ ಪುಡಿ ಮಾಡಿ ಇಟ್ಕೊಬೇಡಿ, ಅದ್ರ ಸತ್ವನೂ ಹೊರಟೋಗುತ್ತೆ. ಟೈಟಾಗಿರೋದು, ಏರ್ ಟೈಟ್ ಇರೋ ಗಾಜಿನ ಡಬ್ಬಿಲೇ ಹಾಕಿಡಿ, ಬಾಟ್ಲಲ್ಲಿ. ನಾನು 4 ದಿವ್ಸಕ್ಕೆ ಆಗೋಷ್ಟಷ್ಟೇ ಮಾಡ್ಕೊಳ್ಳೋದು ನಾನು. ಒಂದು ಲೋಟ ನೀರು ಮಜ್ಜಿಗೆ, ನಾವು ಗಟ್ಟಿ ಮೊಸರು ನೀವು ಉಪಯೋಗಿಸ್ಕೊಳ್ಳೇಬಾರ್ದು. ನೀರು ಮಜ್ಜಿಗೆ ನಾವು ಅರ್ಧ ಲೀಟ್ರ್ ಮೊಸರಿಗೆ 1-1.5 ಲೋಟ ಲೀಟ್ರು, 1.5 ಲೀಟ್ರು ನೀರು ಮಿಕ್ಸ್ ಮಾಡ್ಕೊಂಡಿರೋದು ನೋಡಿ. ಈ ಥರ ಉಪ್ಪು ಅವೆಲ್ಲ ಏನೂ ಹಾಕ್ಕೊಬೇಡಿ, ಒಂಚೂರು ನೋಡಿ ಏನೂ ಇಲ್ದಂಗೆ ನಾವು ಕಡ್ಕೊಂಡಿರೋ ಮಜ್ಜಿಗೆಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನಾನು ಈಗ ವಾಕಿಂಗ್ ಹೋಗ್ಬಿಟ್ಟು ಬಂದೆ. ತುಂಬ ಒಳ್ಳೆಯದು ಇದು. ನೀವು ಅಗಸೆ ಬೀಜನ ಯಾವ ರೂಪದಲ್ಲಿ ತೊಗೊಂಡ್ರೂ ಒಳ್ಳೇದು ನೋಡಿ. ಈ ಥರ ಆಗುತ್ತೆ ನೈಸಾಗಿ. ಉಪ್ಪು ಅವೆಲ್ಲ ಏನೂ ಹಾಕ್ಕೊಳ್ಬೇಡಿ, ಇಷ್ಟೇ. ಇದನ್ನು ಇವಾಗ ಸಿಪ್ಪು ಬೈ ಸಿಪ್ ಕುಡಿಬೇಕು. ಈಗ ವಾಕಿಂಗ್ ಮುಗಿಸ್ಕೊಂಡು ಬಂದೆ, 10:30. ಬೆಳಗ್ಗೆ ಹೋಗ್ಬೇಕಾದ್ರೆ ನಾನು ಗ್ರೀನ್ ಟೀ ಕುಡ್ಕೊಂಡು ಹೋಗಿರ್ತೀನಿ ವಾಕಿಂಗಿಗೆ. ಅಗಸೆ ಮಜ್ಜಿಗೆ ನೋಡಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ನಾವು ತಕ್ಷಣ ಮಿಕ್ಸ್ ಮಾಡಿದ ಕೂಡಲೇ ಕುಡಿಬೇಕು, ಮಿಕ್ಸ್ ಮಾಡಿ ಎಲ್ಲ ಇಡಬೇಡಿ, ಅದು ನೆನಿಬೇಕು ಹಾಗೆಲ್ಲ ಏನೂ ಇಲ್ಲ. ನೈಸಾಗಿ ಪುಡಿ ಮಾಡ್ಕೊಳ್ಳಿ, ಉರಿಬೇಡಿ. ಇದನ್ನು ಅವಾಗವಾಗ ಮಿಕ್ಸ್ ಮಾಡ್ಕೊಳ್ಳಿ, ಅದು ತಳದಲ್ಲಿ ಹೋಗಿ ನಿಂತ್ಕೊಳ್ಳುತ್ತೆ, ಅದಕ್ಕೋಸ್ಕರ ಮಿಕ್ಸ್ ಮಾಡ್ಕೊಳ್ಳಿ ಅನ್ನೋದು. ಸಿಪ್ ಬೈ ಸಿಪ್ ಕುಡೀರಿ.
ನೋಡಿ, ಮಿಕ್ಸ್ ಮಾಡ್ತಾ ಇದ್ದಂಗೆ ಕಳ್ದಲ್ಲಿರೋದೆಲ್ಲ ಮೇಲೆ ಬರುತ್ತೆ. ವೆಯ್ಟ್ ಲಾಸ್ ಅಂತೂ ತುಂಬ ಆಗುತ್ತೆ. ಮತ್ತು ಅಗಸೆ ಬೀಜ ಮೂಳೆಗಳೆಲ್ಲ ಗಟ್ಟಿ ಮಾಡುತ್ತೆ ನಮಗೆ. ಎಲ್ಲ ಡಾಕ್ಟ್ರು ಹೇಳ್ತಾರೆ ಅಗಸೆ ಮಜ್ಜಿಗೆ ತುಂಬ ಒಳ್ಳೆಯದು ಅಂತ. ನಾವೇನು ಖರ್ಚು ಮಾಡುವಂಥದ್ದು ಏನೂ ಇಲ್ಲ. ಅಗಸೆ ಕೆಜಿ ಒಂದು 300-400 ರೂಪಾಯಿ ಇರುತ್ತೆ ಅಷ್ಟೇ. 200 ರೂಪಾಯಿನೋ 250 ರೂಪಾಯಿ ಇರುತ್ತೆ ಅಗಸೆ ಬೀಜ. ಅರ್ಧ ಕೆಜಿ ತಂದಿಟ್ಕೊಂಡ್ರೆ ನಮ್ಗೆ ಎಷ್ಟು ದಿನ ಬರುತ್ತೆ. ತುಂಬ ಅಂದರೆ ತುಂಬ ಒಳ್ಳೆಯದು ಅಗಸೆ. ಫ್ಲ್ಯಾಕ್ಸ್ ಸೀಡ್ಸ್ ಅಂತ ಹೇಳ್ತಾರೆ. ಆನ್ಲೈನು, ಗ್ರಂಥಿಗೆ ಅಂಗಡಿ ಎಲ್ಲ ಕಡೆಯೂ ಸಿಗುತ್ತೆ. ಮಿಕ್ಸ್ ಮಾಡ್ಕೊಂಡು ಮಾಡ್ಕೊಂಡು ಕುಡೀರಿ. ಎಷ್ಟು ಚೆನ್ನಾಗಾಯಿತು ಗೊತ್ತಾ? ತುಂಬ ಅಂದರೆ ತುಂಬ ಒಳ್ಳೆಯದು ನಮ್ಮ ಚರ್ಮಕ್ಕೆ, ಕೂದಲಿಗೆ, ಸಣ್ಣ ಆಗೋದಕ್ಕೆ, ಬಾಡಿ ಸ್ಟ್ರೆಂತ್ ಬರುತ್ತೆ, ಆರೋಗ್ಯವಾಗಿರ್ತೀವಿ. ಇದೆಲ್ಲಕ್ಕಿಂತ ಆರೋಗ್ಯವಾಗಿರ್ತೀವಿ, ಎನರ್ಜಿಯಾಗಿರ್ತೀವಿ. ಎಲ್ಲರೂ ಕೇಳ್ತೀರಾ ಇಷ್ಟು ಎನರ್ಜಿಯಾಗಿ ಹೇಗಿರ್ತೀರ ಅಂತ. ನಾನು ಇವೆಲ್ಲ ಮಾಡ್ಕೊಳ್ತೀನಿ. ನಾನು ಏನೇನು ತೋರಿಸ್ತಾ ಇದ್ದೀನಿ ಅದೆಲ್ಲ ನಾನು ಮಾಡ್ಕೊಂಡು ಬಂದೀನಿ. ಇಷ್ಟು ಆರೋಗ್ಯಕ್ಕೆ ಎನರ್ಜಿಯಾಗಿರೋದು. ನೋಡಿದ್ರಲ್ಲ ಅಗಸೆ ಮಜ್ಜಿಗೆ ಹೇಗಿತ್ತು ಅಂಥೇಳಿ. ವಿಡಿಯೋನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. ಇಷ್ಟೊತ್ತು ಅಗಸೆ ಮಜ್ಜಿಗೆ ವಿಡಿಯೋ ನೋಡಿದ್ರೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.